ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಚಾಮರಾಜನಗರ ಜಿಲ್ಲೆ ಮಲೆಮಹದೇಶ್ವರ ಬೆಟ್ಟದಲ್ಲಿ ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮಹಾಮನೆ ಕಾರ್ಯಕ್ರಮ ಹಾಗೂ ಬಸವಧರ್ಮ ಕೇಂದ್ರವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಚಾಮರಾಜನಗರ ಜಿಲ್ಲೆ ಬಸವ ಕೇಂದ್ರ ಅಧ್ಯಕ್ಷರಾದಂತಹ ಎನ್ರಿಚ್ ಮಾದೇಸ್ವಾಮಿಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಸಾಲೂರು ಮಠ ಬೃಹನ್ ಮಠದ ಸ್ವಾಮೀಜಿಗಳಾದಂಥ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಭಾಗವಹಿಸಲಿದ್ದಾರೆ.
ಚಾಮರಾಜನಗರ ಜಿಲ್ಲೆ ವ್ಯಾಪ್ತಿಗೆ ಬರುವ ಶೂನ್ಯ ಅಧಿಪತಿಯಾದ ಶಿವಯೋಗಿ ಮಹದೇವ ಬೆಟ್ಟದಲ್ಲಿ ದಿನಾಂಕ 18/6/20 ಬೆಳಿಗ್ಗೆ ಒಂದು 11 ಗಂಟೆಗೆ ಸಾಲು ಮಠದಲ್ಲಿ ಒಂದು ಬಸವ ಕೇಂದ್ರ ಮಹಾಮನೆಯನ್ನು ಉದ್ಘಾಟನೆ ಮಾಡಲಾಗಿದೆ. ಬಸವಪ್ರಿಯ ನಾಗರಾಜು ಈ ಕಾರ್ಯಕ್ರಮವನ್ನು ನಿಯೋಜಿಸಲಾಗಿದೆ. ಸಾಲು ಮಠದ ಶಾಂತ ಮಲ್ಲಿಕ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿಕೊಳ್ಳಿದ್ದಾರೆ. ಉದ್ಘಾಟನೆಯನ್ನು ಚಾಮರಾಜ ಜಿಲ್ಲೆ ಜಿಲ್ಲಾ ಬಸವ ಅಧ್ಯಕ್ಷರಾದ ಶರಣ ಮಹಾಸ್ವಾಮಿಯವರು, ಸ್ವಾಗತ ಭಾಷಣ ನಿರೂಪಣೆ ಋಷೇಂದ್ರ ಸ್ವಾಮಿ ಅಧ್ಯಕ್ಷರು, ತಾಲೂಕು ಬಸವ ಕೇಂದ್ರ, ಹನೂರು ತಾಲೂಕು ಹಾಗೂ ಶರಣ ಲಿಂಗೈಕ್ಯ ಗುರುಸ್ವಾಮಿಯವರ ಒಂದು ಸ್ಮರಣೆ. ಇದೇ ಸಂದರ್ಭದಲ್ಲಿ ವಿಮಾನ ಇದ್ದರು ದುರಂತರಾದ ಇನ್ನೂ 60 ಜನ ಅವರಿಗೆ ಸಂತಾಪವನ್ನು ಕೋರಲಾಗಿದೆ. ಇದೇ ಸಂದರ್ಭದಲ್ಲಿ ಬಸವ ಕೇಂದ್ರ ಪದಾಧಿಕಾರಿಗಳಾದ ಸನ್ಮಾನ ಮಾಡಲಾಗುವುದು. ಶರಣ ಭರತ್ ಅಧ್ಯಕ್ಷರಾದ, ಗಗನ ಉಪಾಧ್ಯಕ್ಷರು, ಮಾಧವಸ್ವಾಮಿ ಸಹ ಕಾರ್ಯದರ್ಶಿ, ಚಂದ್ರಕುಮಾರು ಪ್ರಧಾನ ಕಾರ್ಯದರ್ಶಿ, ಸಂಚಾಲಕರು ಬಸವರಾಜ್. ಇವರು 5 ಮಂದಿಗೆ ನಾವು ಬಸವ ಕೇಂದ್ರ ವತಿಯಿಂದ, ಕರ್ನಾಟಕ ರಾಜ್ಯ ಬಸವ ಕೇಂದ್ರ ವತಿಯಿಂದ ಇವರಿಗೆ ಸನ್ಮಾನ ಮಾಡಲಾಗುವುದು. ಇದೇ ಸಂದರ್ಭಕ್ಕೆ ಎಲ್ಲರೂ ಲಿಂಗ ಭಕ್ತರು, ಮಹದೇಶ್ವರ ಭಕ್ತರು, ಬಸವ ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಮತ್ತು ಯಶಸ್ವಿಗೊಳಿಸಬೇಕೆಂದು ನಾವು ಮಂಡ್ಯ ಬೆಂಗಳೂರು ಬಸವಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್ ಬಸವಪ್ರಿಯ ನಾಗರಾಜು, ಮಂಡ್ಯ ಜಿಲ್ಲೆ ಅಧ್ಯಕ್ಷರು ಸಹ ಇವರಿಗೆ ನಾವು ಮನವಿ ಮಾಡಿಕೊಂಡಿರುತ್ತೇವೆ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದವರು ಭಾಗವಹಿಸಿ ಕಾರ್ಯಕ್ರಮವನ್ನು ನಿರಂತರ ನಡೆಸಿಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಂಡಿರುತ್ತೇವೆ. ತುಂಬ ಹೃದಯದಿಂದ ತಮಗೆಲ್ಲ ಒಂದು ಶರಣಾರ್ಥಿಗಳು. ನಾಳೆ ಬಸವಧರ್ಮ ಕೇಂದ್ರ 18ನೇ ತಾರೀಕು ಮಹಾಮನೆ ಉದ್ಘಾಟನೆ ಮಾಡಲಾಗಿದೆ. ಶರಣರ ಸದಾ ಅನುಗ್ರಹ ಇರಲಿ ಎಂದು ನಾವೆಲ್ಲ ಎಲ್ಲ ಲಿಂಗ ಭಕ್ತರಿಗೆ, ಶರಣ ಭಕ್ತರಿಗೆ ಹಾರೈಸುತ್ತೇವೆ. ಶರಣಾರ್ಥಿಗಳು.
ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ನಮ್ಮ ಎಲ್ಲ ವಿಡಿಯೋ ಚಾನಲ್ಗಳನ್ನ ನೋಡ್ತಾ ಇರಿ. ನಮಸ್ಕಾರ.